ಹಾಯ್ ಕೀರ್ತನಾ, ಹೇಗಿದ್ಯಮ್ಮ?
ಹಾಯ್ ಅಕ್ಕ, ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ಯಾ? ಹಾಯ್ ಗೈಸ್, ನಮಸ್ಕಾರ and welcome back to my YouTube channel. Guys, ಎಲ್ಲರೂ ಸಖತ್ತಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಅಂಡ್ ನೋಡಿ, ಒಂದ್ ಸ್ವಲ್ಪ ಬಟ್ಟೆನ ಇಲ್ಲಿ ಒಣಗಾಕಿದ್ದೀನಿ ಕಿಚನ್ ಅಲ್ಲಿ, because ಸಿಕ್ಕಾಪಟ್ಟೆ ಇಲ್ಲಿ ಮಳೆ ಬರ್ತಿತ್ತು ಅಂಡ್ ನಾವು ಸಹ ಆಚೆ ಹೋಗ್ಬೇಕಿತ್ತಲ್ಲ, ಅದಕ್ಕೆ ಇಲ್ಲಿ ಒಣಗಾಕಿದ್ ನಾನು. ಎನಿವೇಸ್ ಗೈಸ್, ಸೊ ಇವತ್ತಿನ ವ್ಲಾಗ್ ಏನಪ್ಪಾ ಅಂದ್ರೆ, ನಾನು ಇವಾಗ ಅತ್ತೆ ಮನೇಲಿದ್ದೀನಿ. ಇಲ್ಲಿಂದ ನಾನು ನಮ್ಮ ಮನೆಗೆ ಹೋಗ್ಬೇಕು, because mummy ಇಲ್ಲ, ಮಮ್ಮಿ ಊರಿಗೆ ಹೋಗಿದ್ದಾರೆ. ಆ್ಯಂಡ್ ನಿಮಗೆ ಗೊತ್ತೇ ಇದೆ, ನೈಟ್ ನಂದು ಒಬ್ಬಳೇ ಮಲ್ಗಕ್ಕಾಗಲ್ವಲ್ಲ, ಸೊ ಅದಕ್ಕೆ ನಾನು ಕಂಪನಿ ಕೊಡೋಕೆ ಹೋಗ್ತೀನಿ. ಆ್ಯಂಡ್ ಅಲ್ಲಿಂದ ನನಗೆ ಒಂದು ಫಂಕ್ಷನ್ ಕೂಡ ಇದೆ ಅಟೆಂಡ್ ಮಾಡೋಕ್ಕೆ, ಸೊ ಅಲ್ಲೂ ಕೂಡ ಹೋಗಬೇಕು. ಆ್ಯಂಡ್ ಅಷ್ಟೇ. ಸಿ ವ್ಲಾಗ್ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ please like, share and subscribe.
ಪಾಪ ಸುಮ್ಮನೆ.
Laddu ಯಾರದು? ಆ್ಯಂಡ್ ಗೈಸ್, ಇಲ್ಲಿ ನೋಡ್ಬೋದು ನಮ್ಮ ಜೊತೆ ನಮ್ಮ ಹಾಯ್ ಕೀರ್ತನಾ, ಹೇಗಿದ್ಯಮ್ಮ?
ಹಾಯ್ ಅಕ್ಕ, ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ಯಾ? ಅವಾಗ್ಲೇ ಏನು ಅಂದಲ್ಲ, ಏನಂದ ಹೇಳು? ಅಕ್ಕ ನೀವಿಲ್ಲ ಅಂದ್ರೆ ಬೇಜಾರಾಗುತ್ತೆ ಅಂತ ಹೇಳ್ದಲ್ಲ, ಏನ್ ಹೇಳು?
ಲಡ್ಡು ಇದ್ರೆ ಆಟ ಆಡ್ಕೊಂಡಿರ್ತೀರ, ಅದಕ್ಕೆ ನೀವಿದ್ರೆ ಮಾತಾಡ್ಕೊಂಡಿರ್ತೀರಿ.
ನಾನಿದ್ರೆ? ಸೊ ಗೈಸ್, ಕೀರ್ತನ ನಿಮ್ಗೆ ಗೊತ್ತೇ ಇದೆ ಕೀರ್ತನ ಯಾರು ಅಂತ. ಸೊ ನಮ್ಮ ನೇಬರು ಕೀರ್ತನ. ಅಂಡ್ ಪ್ರೀವಿಯಸ್ ವ್ಲಾಗಲ್ಲಿ ಎಷ್ಟೊಂದು ಜನ ಕಾಮೆಂಟ್ಸ್ ಮಾಡಿದ್ರೆ ಕೀರ್ತನ ನಿನ್ ಬಗ್ಗೆ, ಎಷ್ಟು ಒಳ್ಳೆ ಸಂಸ್ಕಾರ ಕೊಟ್ಟಿದ್ದಾರೆ ನಿಮ್ಮ ಅಪ್ಪ ಅಮ್ಮ, ಇಷ್ಟು ನೀಟಾಗಿ ಚೆನ್ನಾಗಿ ಪೂಜೆ ಮಾಡ್ತೀಯಾ.
ಕೃತಿಕಾ ಹೇಳದ್ಲಕ್ಕ ನಂಗೆ.
ಕೃತಿಕಾ ಹೇಳಿದ್ಲಾ? ಕೀರ್ತನ ತುಂಬಾ ನಾಚ್ಕೋತಾಳೆ ಇವಾಗ ಗೈಸ್. ಹೇಳಿದ್ಲಮ್ಮ ಏನಂತ?
ಅಕ್ಕ, ಎಲ್ಲರೂ ಎಷ್ಟು ಜನ ಕಮೆಂಟ್ ಮಾಡವ್ರೆ.
ಹೌದಾ, ಖುಷಿ ಆಯ್ತಾ ನಿಂಗೆ?
ಏನು thanks, thank you all.
ಎಲ್ರಿಗೂ thanks ಹೇಳು. Thank you all.
ಹೀಗೆ ಸಪೋರ್ಟ್ ಮಾಡಿ.
ಅಷ್ಟೇ. ಅವಳಿಗೆ ಇವಾಗ ಶೈ ಫೀಲ್ ಆಗ್ತಿದೆ. ಅವಳು ಹೇಳಿದ್ಲು, ಅಕ್ಕ ನನ್ನ ವ್ಲಾಗಲ್ಲಿ ಬರಲ್ಲ ಅಕ್ಕ, ಕೃತಿಕಾ ಬರ್ಲಿ, ನಾನು ಅವಾಗ ಬರ್ತೀನಿ, ನನಗೆ ಶೈ ಫೀಲ್ ಆಗುತ್ತೆ, ನನಗೆ ನಾಚಿಕೆ ಆಗುತ್ತೆ ಅಂತ. ಬಿಡೆ ಪರವಾಗಿಲ್ಲ, ಒಂದು thank you ಹೇಳು ಸಾಕು ಅಂತ ಅಂದೆ. ಇವಾಗ ಆಟ ಆಡ್ತಾವಳೆ. ಲಡ್ಡು ಕಚ್ಚಬಾರ್ದು ಮಗ್ನೆ, ಅಕ್ಕ ಅಲ್ವಾ, ಕಚ್ಚಬಾರ್ದು ಅಕ್ಕಗೆ. ನೀನ್ ಏನು
ಅಕ್ಕ ಏನು ವೇಟ್ ಚೆಕ್ ಮಾಡ್ರಿ.
ಏನು ಇವಾಗ ಇಬ್ರು ಸೇರ್ಕೊಂಡು ವೆಯ್ಟ್ ಚೆಕ್ ಮಾಡ್ತಾವ್ರ ನೋಡಿ.
ವೇಟ್ ವೇಟ್.
ಎಷ್ಟಮ್ಮ ನಿನ್ ವೆಯ್ಟ್ ಲಡ್ಡು? ತುಂಬಾ ಜನ ಲಡ್ಡು ವೆಯ್ಟ್ ಕೇಳ್ತಾ ಇದ್ರಿ. ಏನು ನೀನ್ ವೆಯ್ಟ್ ಲೆಸ್ ತೋರಿಸ್ತಿದ್ಯಲ್ಲ? ಓ 11. ಸೊ 11 ಗೈಸ್ ನನ್ನ ಮಗುನ್ ವೆಯ್ಟು. ನನ್ನ ವೆಯ್ಟ್ ತೋರಿಸ್ಲಾ? ಒಂದು ನಿಮಿಷ ಇರಿ, ನನ್ನ ವೆಯ್ಟ್ ನಾನು ನಿಮಗೆ ಲೈವಲ್ಲೇ ತೋರಿಸ್ತೀನಿ ನೋಡಿ. 58.5, 57 ಆಗಿದೆ, ಮತ್ತೆ 58.5 ಬಂದಿದ್ದೀನಿ, ಜಾಸ್ತಿ ಆಗಿದ್ದೀನಿ ಇವಾಗ.
ಇಷ್ಟಕ್ಕೆ ಹಾಕ್ಲಾ ಅಥವಾ ಇಲ್ಲಿ ಮಾಡ್ಲಾ? ಕೀರ್ತನ, ಏನ್ ಮಾಡ್ತಿದ್ಯಾ ಇವಾಗ?
ಇದಕ್ಕೆ ನಿಮ್ಮ ರೇಡಿಯೋ ಇರೋದಕ್ಕೆ ಟಿಶ್ಯೂ ಪೇಪರ್ ಇತ್ತು.
ಅದು ರೇಡಿಯೋ ಅಲ್ಲ, ಅದು ಟಿಶ್ಯೂ ಪೇಪರ್ ಹೋಲ್ಡರ್ ಅದು. ಏ, ನಾನು ಮಾಡ್ತೀನಿ ಬಿಡೆ, ಆಮೇಲೆ ಎಲ್ಲರೂ ಹಂಗೆ ಹಿಂಗೆ ಅಂದರು.
ಅಯ್ಯೋ, ಇಲ್ಲಿ.
ಮಾಡ್ತೀನಿ ಬಿಡು ಕೀರ್ತನ.
ಅಯ್ಯೋ, ಅದು ಅರ್ಧ ಆಯ್ತು.
ಹಾಂ, ಅಷ್ಟೇ ಇರು, ಇದು ಕರೆಕ್ಟಾಗಿ ಹಾಕಿಲ್ಲ ನೀನು. ಇದು ಬೇಕಂದರೆ
ಹಿಂಗೆ ಪ್ರೆಸ್ ಮಾಡಿದ ತಕ್ಷಣ ಬಂದರೆ ಚೆನ್ನಾಗಿರುತ್ತೆ ತಾನೇ ಅಕ್ಕ?
ಏನು?
ಹಿಂಗೆ ಪ್ರೆಸ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ, ಹಿಂಗೆ ಬಂದರೆ ಚೆನ್ನಾಗಿತ್ತು. ಹಾಯ್ ಹಾಯ್ ಮಾಡು, ಹಾಯ್ ಹಾಯ್ ಮಾಡು, ಇನ್ನೊಂದ್ಸಲಿ ಮಾಡು, hi.
Hi guys, welcome back to my ಅಡುಗೆ ಮನೆ. So kitchen is my favourite place ಅಂತಲೇ ಹೇಳ್ಬೋದು ನನ್ನ ಮನೆಯಲ್ಲಿ, because ನನಗೆ ಏನಾಗುತ್ತೆ ತುಂಬಾ ಕ್ಯೂಟ್ ಫೀಲ್ ಆಗುತ್ತೆ ಗೈಸ್. ಆ್ಯಂಡ್ ಎಸ್, ಇವಾಗ ನೀವು ನೋಡ್ಬೋದು ನಾನು ಹೆಲ್ಮೆಟ್ ಎಲ್ಲಿ ಇಡೋದು ಅಂತ ನೋಡ್ತಾ ಇದ್ದೀನಿ. Because ಏನು ಗೊತ್ತಾ, ನಮ್ಮ ಮನೇಲಿ ಅಲ್ವಾ ಕರೆಕ್ಟಾಗಿ ಈ ಒಂದು ವಸ್ತು ಈ ಜಾಗದಲ್ಲಿ ಇರಬೇಕು ಅಷ್ಟೇ ನಾನು ತಗೊಳ್ಳೋದು, ಸರಿನಾ? ಬಟ್ ಏನೋ ಕೆಲವೊಂದು ಸತಿ ಎಕ್ಸ್ಟ್ರಾ ಆಗಿಬಿಟ್ರು ಎಲ್ಲ ಒಂದು ರೀತಿ ಅಂಡೋ ರೀತಿ ಕಾಣಿಸುತ್ತೆ, because ಅಷ್ಟೊಂದು ಇಡೋಕ್ಕೆ ಜಾಗ ಇಲ್ಲ. ಇವಾಗ ಹೆಲ್ಮೆಟ್ ಬಂದು ಅದು ನಮ್ಮ ಅಪ್ಪನ ಹೆಲ್ಮೆಟು, ಲೈಕ್ ನಮ್ಮ ಮನೇಲಿ ಕರೆಕ್ಟಾಗಿ ನನಗೆ ಅರುಣ್ಗೆ ಎರಡು ಹೆಲ್ಮೆಟ್ ಇದೆ, ಅದು ಎರಡು ಹೆಲ್ಮೆಟ್ಗೆ ಕರೆಕ್ಟಾಗಿ ಸ್ವಲ್ಪ ಜಾಗ ಹುಡುಕಿದ್ದೆ ನಾನು. ಇನ್ನೊಂದು ಹೆಲ್ಮೆಟ್ ಎಲ್ಲಪ್ಪ ಇಡಲಿ ಅಂತ ನೋಟಿಸ್ ಮಾಡ್ತಾ ಇದೆ, ಜಾಗ ನಂಗೆ ಸಿಕ್ಕಿಲ್ಲ ಅಂತ ಮತ್ತೆ ಕೆಳಗೆ ಇಟ್ಬಿಟ್ಟೆ. ಎನಿವೇಸ್, ಇವಾಗ ನಾನೊಂದು ಸ್ವಲ್ಪ ಪಾತ್ರೆ ಎಲ್ಲ ಬಿದ್ದಿತ್ತು. ನಾವು ಅಡುಗೆ ಮಾಡಿಲ್ಲ ಅಂದರೂ ಕೂಡ ಗೈಸ್ ಪಾತ್ರೆ ಬಂದೇ ಬರುತ್ತೆ, because ಸಣ್ಣ ಪುಟ್ಟ ಸ್ನ್ಯಾಕ್ಸ್ ಆಗಿರಲಿ ಅಥವಾ ಏನಾದರೂ ಒಂದು ಜ್ಯೂಸು ಗ್ಯೂಸ್ ಎಲ್ಲ ಡೈಲಿ ಮಾಡ್ಕೊಂಡು ಕುಡಿತಾನೆ ಇರ್ತೀವಿ. ಸೊ ಅದರಿಂದ ಒಂದು ಸ್ವಲ್ಪ ಪಾತ್ರೆ ಬಿದ್ದಿತ್ತು, ಅದನ್ನ ತೊಳಿತಾ ಇದ್ದೀನಿ. ಆ್ಯಂಡ್ ಕೀರ್ತನ ಬಂದು ಅದೇನು ಮಾಡ್ತಾಳೆ, ಅದು ಹಸು ಕರೆದು ನನ್ನ ಹತ್ರ ಒಂದು ಐಡಲ್ ಇದೆ, ಅದನ್ನ ತೋರಿಸ್ತಾ ಇದ್ದಾಳೆ ಕ್ಯಾಮ್ರಾದಲ್ಲಿ ಅನ್ಕೋತೀನಿ. ಸೊ ಎಸ್, ನೀವು ತುಂಬ ಜನ ಕೀರ್ತನನ ಪ್ರೀವಿಯಸ್ ವ್ಲಾಗಲ್ಲಿ ಇಷ್ಟಪಟ್ಟಿದ್ದೀರಾ, ಕೀರ್ತನ ಹಾಗೂ ಕೃತಿಕಾನ. ಆ್ಯಂಡ್ ಇವ್ರು ಬಂದು ನನ್ನ ನೇಬರ್ಸು, ತುಂಬಾ ಒಳ್ಳೆ ಹುಡುಗಿರು ಅಂತಲೇ ಹೇಳ್ಬೋದು, ತುಂಬಾ ಇನ್ನೋಸೆಂಟ್ ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ಕೀರ್ತನ ನೋಡಿದ್ರಲ್ವ ಗೈಸ್, ನನಗೆ ನಾನೇ ಒಂಥರ ರಿಲೇಟ್ ಮಾಡ್ಕೋತೀನಿ, ಅದು ನಾನೇ ಪುಟ್ಟ ಲಕ್ಷ್ಮಿ ಅಂತ ನನಗೆ ಫೀಲ್ ಆಗುತ್ತೆ. Because ಅವಳ ಏಜಲ್ಲಿ ನಾನು ಇರಬೇಕಾದ್ರೂ ಕೂಡ ಹೀಗೆ ಲೈಕ್ ನಾನು ಇದು ಮಾಡ್ತೀನಿ, ನಾನು ಅದು ಮಾಡ್ತೀನಿ, ಆ ಕೆಲಸ ಈ ಕೆಲಸ, ಆಮೇಲೆ ಒಂಥರ ಮಾತಾಡೋ ರೀತಿ ಆಗಿರ್ಬೋದು, ನಂಗೆ ನಾನೇ ಒಂಥರ ಅದೇ ನಂಗೆ ಫೀಲ್ ಆಗುತ್ತೆ. ಆ್ಯಂಡ್ ಕೀರ್ತನ ಬಂದರೆ ನನಗೂ ಒಂಥರ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು, because ಲಡ್ಡುನ ಆಟ ಆಡ್ಸೋದು, ಒಂಥರ ಟೈಮ್ ಪಾಸ್ ಮಾಡೋದೆಲ್ಲ ಚೆನ್ನಾಗಿರುತ್ತೆ. ಸೊ ನಾನು ಹೇಳಿದೆ, ನಾನು ಪಾತ್ರೆ ಬೆಳಗ್ತಾ ಇರ್ತೀನಿ, ನೀನು ಸುಮ್ಮನೆ ಹಾಗೆ ಮಾತಾಡ್ತಾ ಇರು ಅಂತ. ಸೊ ಹಾಗೆ ನಾವು ಟೈಮ್ ಪಾಸ್ ಮಾಡ್ತಾ ಇದ್ವಿ. ಓಕೆ ಗೈಸ್, ನಾನು ಕೀರ್ತನ ಕೇಳಿದೆ, ಕೀರ್ತನ ನಿಂಗೆ ಹೆಂಗ್ ಗೊತ್ತಾಯ್ತು ನಾನು ಬಂದಿದ್ದೀನಿ ಅಂತ? ಹೆಂಗೆ ಗೊತ್ತಾಯ್ತು?
ನೀವು ಸ್ಲಿಪ್ಪರ್ ಒಂದೇ ತಾನೇ ಇರೋದು ನಿಮ್ಮ ಹತ್ರ, ಅದು ಶೂ ಹಾಕೋತೀನಿ ಇದೆಯಲ್ಲ.
ಸೊ ನಾನು ಮನೆ ಹತ್ರ ಬಂದ್ಬಿಟ್ಟು ನೀನು ಸ್ಲಿಪ್ಪರ್ ನೋಡ್ತೀಯ ಆಚೆ,
ಆಚೆಯಿಂದನೇ ಕಾಣಿಸುತ್ತೆ.
ಅಲ್ಲಿಂದ ನೋಡ್ತೀಯ ನಾನು ಬಂದಿದ್ದೀನಿ ಇಲ್ಲ ಅಂತ. ಅವ್ರು ಹೇಳಿದ್ರು ಗೊತ್ತಾ, ಅಕ್ಕ ನೀವು ಯಾವಾಗ ಬರ್ತೀರ ಅಕ್ಕ, ನನಗೆ ಬೇಜಾರು ಬರ್ತೀವಿ ಬಂದೆ ನಿನ್ ಜೊತೆ ಮಾತಾಡ್ಬೋದು ಮತ್ತೆ ಲಡ್ಡು ಜೊತೆ ಆಟಾಡ್ಬೋದು ಅಂತ ಹೇಳ್ತಾರೆ.
ಓಪನ್ ಆಗೈತೆ ನೋಡಿ,
ತಿನ್ಕೊ ಮತ್ ನೀನೇನೆ, ಅವಳಿಗೊಂದು ಕೊಡು ನಿಮ್ಮ ಅಕ್ಕಗೆ.
ನೋಡ್ರಿ ಹೆಂಗೈತೆ
ತಿನ್ನಮ್ಮ, ಬೇಡವಾ?
ಆಚೆನೇ. ಚಾಕ್ಲೇಟ್ ಸಿಕ್ತೋಗಿ ಮತ್ತೆ ಬಿಸಾಕಿದ್ಯಾ?
ಏ, ಛೀ, ಅಕ್ಕ ಕೊಡಲ್ಲಿ.
ಬೇಡ ಕೀರ್ತನ, ಸ್ಮೆಲ್ ಬರುತ್ತೆ ಕಣೆ.
ಕೀರ್ತನ, ಕೀರ್ತನ ಇಸ್ಕೋ. ಕೀರ್ತನ ಇಸ್ಕೋ ನನ್ನ ಹತ್ರ.
ಟೀ ಪುಡಿ ಸ್ಮೆಲ್ ಬರುತ್ತೆ.
ಕೀರ್ತನ ನನ್ನ ಹತ್ರ ಇಸ್ಕೋ.
ನೀನ್ ಏನ್ ಮಾಡ್ತಿದ್ಯಾ ಇವಾಗ?
ಇದು ಹಾಕ್ತಿದ್ದೀನಿ.
ಏನಾಗ್ತಿದ್ಯಾ?
ಏನೋ ಈ ಥರ ಡ್ರೈ ಫ್ರೂಟ್.
ಅದಿರ್ಲಿ ಬಿಡು, ಹಂಗೇನೆ. ಹಿಂಗೇನ್ ತೊಂದರೆ ಆಗ್ತೈತೆ ಅದು. ನೋಡು ನೋಡು ಮತ್ತೆ.
ಇದ್ರಲ್ಲಿ ಹಾಕ್ತೀನಿ ಬಿಡು.
ಏ ಬಿಡೆ, ಪರವಾಗಿಲ್ಲ, ಬೇಡ. ಮತ್ತೆ ಅದೆಲ್ಲಿ ಇಡ್ತೀಯಾ?
ಲಡ್ಡು ತಿನ್ನಿಸ್ತಿ.
ಲಡ್ಡು ತಿನ್ನಲ್ಲ ಇವಾಗ, ಆಯ್ತಾ?
ತಗೊಳ್ಳೋ ಲಡ್ಡು.
ನೀನೇ ತಿನ್ನು ಹೋಗ್ಲಿ, ಡ್ರೈ ಫ್ರೂಟ್ಸು ನೀನೇ ತಿನ್ನು ಕೀರ್ತನ.
ಚಲ್ತೀನಿ. ಆ ಮಾಡು, ಆ ಚಾಕಿ.
ಲಡ್ಡುಮ, ಇವತ್ತೇನು ಮಗ್ನೆ? cake ಕಟ್ಟನ ಇವತ್ತು?
cake ಕಟ್ಟನ? ಯಾರ್ cake ಕಟ್ಟ ಇವತ್ತು?
ಅದು ಯಾರ್ದದು cake? ಯಾರ್ದು ಆ cake? ಅಜ್ಜಿ ಅಜ್ಜಿ
ಅತ್ತೆ ಅಂತ ಇರೋದು ಅವನು, ಅತ್ತೆದಂತ.
ಅತ್ತೆದಲ್ಲಮ್ಮ ಅದು cake, ಅಜ್ಜಿದು. ಅಜ್ಜಿಗೆ cake ಕಟ್ ಮಾಡ್ತೀವಿ ಇವಾಗ, ಓಕೆನಾ? ಅಜ್ಜಿದು ಇವತ್ತು ಹ್ಯಾಪಿ ಬರ್ಡೇ. ಹ್ಯಾಪಿ ಬರ್ಡೇ ಮಾಡು, ಹ್ಯಾಪಿ ಬರ್ಡೇ ಮಾಡು. Happy birthday to you. Pineapple flavour ಯಾರು ಕಳಿಸಿದ್ದು ಪೈನಾಪಲ್ ಫ್ಲೇವರ್ cake? ಲಡ್ಡುಮಾ ಹುಷಾರು ಮಗನೇ, ನಿನ್ ಕೈಗೆ ಹಾಕಿ ಹಾಕಣೋ.
ಹಾಕ್ಲಿ ಬಾಮ, ಮಕ್ಕಳು ಹಾಕ್ತೀರಿ, ಏನು ಮಾಡೋರು?
ಸೊ ಗೈಸ್, ಇದು ಬಂದು ನಮ್ಮ ಅತ್ತೆದು ಸಿಂಪಲ್ birthday ಸೆಲೆಬ್ರೇಷನ್ ಅಂತಲೇ ಹೇಳ್ಬೋದು. ಸೊ ಆ್ಯಂಡ್ cake ಬಂದು ನಮ್ಮ ಅಣ್ಣ ಹಾಗೂ ಅಕ್ಕ ಜರ್ಮನಿಲಲ್ವ ಇರೋದು, ಸೊ ಅವ್ರು ಕಳಿಸಿರೋದು cake ಇದು. ಒಂದು ಚಾಕ್ಲೇಟ್ ಹಾಗೂ ಇನ್ನೊಂದು ಪೈನಾಪಲ್ ಫ್ಲೇವರ್ ಅನ್ಕೋತೀನಿ. ಆ್ಯಂಡ್ ನಾವು ಅಂದ್ಕೊಂಡ್ವಿ ಗೊತ್ತಾ, cake cutting ಎಲ್ಲ ಆದಮೇಲೆ ಆಚೆ ಊಟಕ್ಕೆ ಹೋಗೋಣ ಅಂತ. ಬಟ್ then ಲಡ್ಡುಮ ಇವಾಗ ತಾನೇ ಫೀವರ್ ಎಲ್ಲ ರಿಕವರ್ ಆಗಿರೋದು, ಜ್ವರ ಎಲ್ಲ ಇವಾಗ ತಾನೇ ಕಡಿಮೆ ಆಗಿದೆ. ಆ್ಯಂಡ್ ಆಚೆ ನೋಡಿದ್ರೆ ಮಳೆ ಕೂಡ ಚಳಿ ಕೂಡ ಒಂದಷ್ಟಿದೆ, ಅದಕ್ಕೆ ಬೇಡ ಅಂತ ಅಂದ್ಕೊಂಡು ಮನೇಲಿ ನಾವು ಆರ್ಡರ್ ಮಾಡಿದ್ವಿ. ಮಾಮೂಲಿ ಇವಾಗ ಶ್ರಾವಣ ಬೇರೆ ಅಲ್ವಾ, ಏನೂ ತಿನ್ನೋಕ್ಕಾಗಲ್ಲ. ಸೊ ಅದಕ್ಕೆ ಪನ್ನೀರು, ಗೋಬಿ, ಮಶ್ರೂಮ್ ಅಂತ ಈ ಥರ ವೆಜ್ಜಲ್ಲೇ ವೆರೈಟೀಸ್ ಆರ್ಡರ್ ಮಾಡ್ಕೊಂಡು ಊಟ ಮಾಡಿದ್ವಿ.
ಕಟ್ಟಿಲ್ಲ ಅವರು.
ಕತ್ತಿ ಕೊಟ್ಟವ್ರೆ, ಇಲ್ಲ ಐತಲ್ಲ ಕತ್ತಿ ಇದೆ,
ಕೊಟ್ಟವ್ರ.
ಆಯ್ತಾ?
ಅದೇ ಕತ್ತಿ
ಕೊಡೋದು
ಇದು ಎತ್ಕೊಳ್ಳೋಕೆ ಬೇಕು, ಫ್ರಿಜ್ಜಲ್ಲಿ ಬೇಕು.
ಹಾಗಾದ್ರೆ ನೀನ್ ಮಾಡ್ತೆ ಕಟ್ಟ? ನೀನ್ ಮಾಡ್ತೆ ಕಟ್ಟ? ಯಾರು ಮಾಡೋದ್ ಕಟ್ಟ? ಯಾರು ಮಾಡೋದ್ ಕಟ್ಟ?
ಅವನು ಮಾಡ್ತಾನೆ, ಮೂರು ಜನ ಮಾಡ್ತಾರೆ.
ಅಜ್ಜಿ ಮಾಡೋದು. ಇಲ್ಲ ಇಲ್ಲ, ಅಜ್ಜಿ.
ಅಮ್ಮ ಕರ್ಕೊಂಡು ಮಾಮ.
ಕಟ್ ಮಾಡು.
ನನ್ನ ಮೊಮ್ಮಗನ ಕೈಗೆ ಮಾಡಿಸ್ತಾ ಇರೋದು ನಾನು.
ಸರ್.
ನನ್ನ ಮೊಮ್ಮ ಹುಟ್ಟಿದ್ರೆ ಮೊಮ್ಮಗನ ಕೈಗೆ ಹೋಗಿ ಎರಡನೇದ ಮೂರನೇದು ಮಾಡ್ತಾನೆ ನಮ್ಮ ಮೊಮ್ಮಗ ಅನ್ಸುತ್ತೆ.
ಹ್ಞೂ.
ಎಲ್ಲಾನು ನಿಮ್ದೆಲ್ಲ ಇವನೇ ಮಾಡೋದು ಆನಿವರ್ಸರಿ.
ಬಾ ಮೊಮ್ಮಗ.
ಇನ್ನೊಂದಾಯ್ತಾಕ?
ಅವನು ಎಡ್ಡವನು ಮಗ.
ಒಂದೇ ಇರೋದು.
ಇದಕ್ಕೆ ದೊಡ್ಡದಕ್ಕೆ ಹಾಕಿತ್ತು, ಚಿಕ್ಕದು ಯಾವುದಕ್ಕೂ ಒಂದಕ್ಕೆ ಹಾಕು.
ಇದಕ್ಕೆ ಹಾಕ್ಲಾ? ಇದಕ್ಕೆ ಡಿಸೈನ್ ಐತಲ್ಲ, ಇದಕ್ಕಿದ್ರಲ್ಲ.
ಅದಕ್ಕೆ ಸೈಜ್ ಅಲ್ಲಿ ಮ್ಯಾಚ್ ಬಾಕ್ಸ್ ಕೊಡಮ್ಮ.
ಹ್ಞೂ, ಬರ್ತೀನಿ ನಾನು ನೆಕ್ಸ್ಟ್.
ಕೊಡು.
ಏ ಬಾ ಕುಳ್ಳಿ.
ಇಲ್ಲ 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 ಹ್ಞೂ, ಆಯ್ತು, ಬಯಸು ಬಯಸು.
ಅಲ್ಲೇನಾ? ಇಲ್ಲಿ ಚಮ್ಮನೆ.
ಕಟ್ ಮಾಡ್ಲಾ?
ಇಲ್ಲ.
ಕೊಡಿ ನಮ್ಮ ಅಮ್ಮನ ಕೈ ಕೊಡಿ, ನನ್ನ ಕೈ ಕೊಡಿ. ಕೊಡು ಮಗ.
ಇದು ಅಂತಾನೆ ಇಲ್ಲ ಇದು.
To you, happy birthday to you,
ಅಪ್ಪ, ಉಪ್ಪನು ಉಪ್ಪನು. ಉಪ್ಪನು.
phone ಇಲ್ಲ.
happy birthday to dear aunty, happy birthday to you, may God bless you, may God bless you,
cut ಮಾಡು, ಕಟ್ ಮಾಡು, ಕಟ್ಟ ಮಾಡು, ಕಟ್ಟ ಮಾಡು, ಕಟ್ಟ ಮಾಡು, ಕಟ್ಟ ಮಾಡು.
ಒಂದೇ ಕೊಟ್ಟಿರೋದು ನಾವು.
happy birthday. ನನಗೆ ಯೂಟ್ಯೂಬಲ್ಲಿ ತುಂಬ ಕಾಮೆಂಟ್ಸ್ ಬರ್ತಾ ಇರುತ್ತೆ, ಅತ್ತೆ ಸೊಸೆ ಇಬ್ಬರು ಲಕ್ಕಿ ಒಬ್ರಿಗೊಬ್ರು ಪಡೆಯೋಕ್ಕೆ ಅಂತ. ಸೊ ಟಚ್ ವುಡ್ ಅಟ್ಲೀಸ್ಟ್ ಆ ವಿಷಯದಲ್ಲಿ ನಾನು ಲಕ್ಕಿ ಅಂತಲೇ ಹೇಳ್ಬೋದು. Because ಏನು ಗೊತ್ತಾ, ನಾನು ಎಷ್ಟೊಂದು ಜನಕ್ಕೆ ನೋಡ್ತೀನಿ, ಇಲ್ಲ ಅತ್ತೆ ಪ್ರಾಬ್ಲಮ್ ಇರುತ್ತೆ, ಇಲ್ಲ ಸೊಸೆ ಪ್ರಾಬ್ಲಮ್ ಇರುತ್ತೆ, ಇಲ್ಲ ಬೇರೆ ಒಂದು ಪ್ರಾಬ್ಲಮ್ ಇರುತ್ತೆ. ಬಟ್ ಅಟ್ಲೀಸ್ಟ್ ನಮ್ಮ ಮನೇಲಿ ಆ ಥರ ಏನೂ ಇಲ್ಲ ಗೈಸ್. ಬೆಸ್ಟ್ ಪಾರ್ಟ್ ಏನಂತಂದರೆ ನಮ್ಮ ಅತ್ತೆ ತುಂಬಾ ಅಂಡರ್ಸ್ಟ್ಯಾಂಡಿಂಗು. ಅವ್ರಿಗೆ ಗೊತ್ತು ಯೂಟ್ಯೂಬ್ ಅನ್ನೋದು it's not a small job, ಅದಕ್ಕೂ ಒಂದಷ್ಟು ಡೆಡಿಕೇಟೆಡಾಗಿ ಟೈಮ್ ಕೊಡಬೇಕಾಗುತ್ತೆ. ಯೂಟ್ಯೂಬು, ಮಗು, ಮನೆ, ಅಲ್ಲಿ ಇಲ್ಲಿ ಓಡಾಡು ಅಂತ. ಸೊ ತುಂಬಾ ಅಂಡರ್ಸ್ಟ್ಯಾಂಡಿಂಗು. ನೀನು ಯಾಕೆ ಈ ಕೆಲಸ ಮಾಡಿಲ್ಲ ಅಂತಲೂ ಕೇಳಲ್ಲ, ಅಥವಾ ಯಾಕೆ ಮಾಡಿದೆ ಅಂತಲೂ ಕೇಳಲ್ಲ. It is like ಅವ್ರು ಎಲ್ಲ ಗೊತ್ತಿರುತ್ತೆ, ಓಕೆ ಈ ಒಂದು ಕಾರಣ ಇರುತ್ತೆ ಆ ರೀತಿ. ನಾನು ಅಷ್ಟೇ ಗೈಸ್, ನನ್ನ ಕಡೆಯಿಂದ ಎಷ್ಟಾಗೋದೆ ಅಷ್ಟು ನಾನು ಮಾಡ್ತೀನಿ, ಆಗಿಲ್ಲ ಅಂದರೆ ಹೇಳ್ತೀನಿ. ಸೊ ಆ ರೀತಿ ನಮ್ಮ ಬಾಂಡಿಂಗ್ ಇರೋದು. ಏನು ಗೊತ್ತಾ ಗೈಸ್, ಗಾಡ್ ಪ್ರಾಮಿಸ್ ಅಂತ ಸುಳ್ಳು ಹೇಳ್ತಾ ಇಲ್ಲ. ನಮ್ಮ ಅತ್ತೆ ಮಾವನ, ಎಸ್ಪೆಷಲಿ ನಮ್ಮ ಅತ್ತೆನ ನೋಡ್ರಲ್ಲ, ನಾನು ಅವಾಗವಾಗ ಅನ್ಕೋತೀನಿ, ಲೈಕ್ ಮುಂದಕ್ಕೆ ನನಗೂ ಸೊಸೆ ಬಂದ್ರಲ್ಲ, ನಾನು ಹಿಂಗೆ ನೋಡ್ಕೋಬೇಕು, ಜಾಸ್ತಿ ಕೆಲಸ ಮಾಡಿಸ್ಬಾರ್ದು, ರೆಸ್ಟ್ರಿಕ್ಟ್ ಆಗಿರಬಾರ್ದು, ಅವ್ರ ಪಾಡಿಗೆ ಅವ್ರು ಬಿಟ್ಬಿಡಬೇಕು. ಸೊ ಏನೋ ಈ ಥರ ಅಡಾಪ್ಟ್ ಮಾಡ್ಕೋಬೇಕು, ಅವಾಗ ನಮ್ಮ ಬಾಂಡಿಂಗ್ ಚೆನ್ನಾಗಿರುತ್ತೆ ಅಂತ ಹಂಗೆ ಅನ್ಕೋತೀನಿ. ಇವಾಗ ಈ cake ಯಾರ ಗಂಟೆ?
ಒಂದೊಂದು ಕೊಡ್ತಾರೆ ಯಾವ್ದಾರ. ದೀಕ್ಷಾ ಅಂತ ಅವಳೆ ಇಲ್ಲಿ ಪಾಪು ದಕ್ಷನ ದಕ್ಷಗೆ ಬಾಮ ಕೊಟ್ಟು ಬರೋಣ.
ದರ್ಶ. ಹಾ ಹಾ, ಲಡ್ಡು ಫ್ರೆಂಡ್ಗೆ
ಲೆಟು ಫ್ರೆಂಡುಗೆ ಬಾಮ.
ಹೋಗಮ್ಮ, ಅಜ್ಜಿ ಜೊತೆ ಹೋಗು.
ಬಾ, ಕೊಟ್ಬಿಟ್ಟು ಬರೋಣ ಬಾ ಬಾ.
ನಮ್ಮ ಅಜ್ಜಿದು ಹ್ಯಾಪಿ ಬರ್ಡೇ ಇವತ್ತು ಅಂತ ಹೇಳು ಅವ್ರಿಗೆ. ಹೇಳ್ತೀಯಾ?
ಏ ಕಪ್ಪಿ ಇಲ್ಲ.
ನಮ್ಮ ಅಜ್ಜಿದು ಹ್ಯಾಪಿ ಬರ್ಡೇ ಅಂತ ಹೇಳು.
ಹೇಳ್ತೀಯಮ್ಮ?
ತರ್ಲ ಚಪ್ಲಿ. Welcome back to my channel. So ಇವತ್ತು ಬಂದು ನಾನು ಪನ್ನೀರ್ ಬಟರ್ ಮಸಾಲ ಮಾಡ್ತಾ ಇದ್ದೀನಿ. ಅಂಡ್ ಈ ಒಂದು ಪನ್ನೀರ್ ಬಟರ್ ಮಸಾಲ ಯಾಕೆ ಅಂತಂದ್ರೆ, because ತುಂಬಾ ಕನ್ಫ್ಯೂಸ್ ಆಗ್ತಾ ಇತ್ತು, ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಅಡುಗೆ. ಅದಕ್ಕೆ ಸರಿ ಪನ್ನೀರ್ ಬಟರ್ ಮಸಾಲ ಮಾಡೋಣ ಅಂತ ಅದ್ ಮಾಡ್ತಾ ಇದೀನಿ ಗೈಸ್. ಸೊ ರೆಸಿಪಿನ ಶೇರ್ ಮಾಡ್ತೀನಿ, ಇಷ್ಟ ಆದ್ರೆ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ, ಹಾಗೂ ನೀವು ಕೂಡ ಟ್ರೈ ಮಾಡಿ, ಓಕೆನಾ? ಸೊ ಎಸ್ ಗೈಸ್, ಇಲ್ಲಿ ನೋಡ್ಬೋದು ಪನ್ನೀರ್ ಬಟರ್ ಮಸಾಲ ಮಾಡೋಕ್ಕೆ ಇಂಪಾರ್ಟೆಂಟ್ ಮೇನ್ ಇಂಗ್ರೀಡಿಯೆಂಟ್ಸ್ ಏನಪ್ಪಾ ಅಂದ್ರೆ ಪನ್ನೀರು, 2 ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಬಟರು, ಹಾಗೂ ನಾನಿಲ್ಲಿ ಒಂದೇ ಒಂದು ದೊಡ್ಡ ಟೊಮಾಟೋನ ರುಬ್ಬಿಟ್ಟಿದ್ದೀನಿ, ಓಕೆನಾ? ಸೊ ಇಷ್ಟು ಬೇಕು. ಆ್ಯಂಡ್ ಇದು ಅಲ್ದಲೆ ಅಲ್ಲ, ಮಾಮೂಲಿ ಉಪ್ಪು, ಅರಿಶಿನ ಮತ್ತೆ ಚಿಲ್ಲಿ ಪೌಡರು, ಜೀರಿಗೆ ಈ ಥರದ್ದೆಲ್ಲ ಬೇಕು ಅಷ್ಟೇ. ಬಟ್ ಇದೇ ಮೇನ್ ಇಂಗ್ರೀಡಿಯೆಂಟ್ಸು ಗೈಸ್. ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡ್ತೀನಿ. ಬಟರ್ ಹಾಕಿದ್ದೀನಿ,
ಹ್ಮ್.
ಲೈಟಾಗಿ ಅರಿಶಿನ, ಒಂದಿಷ್ಟು ಚಿಲ್ಲಿ ಪೌಡರ್. ನಾವೀ ಪನ್ನೀರ್ನ ಹಾಕೋಣ.
ಹ್ಮ್.
ಬರೀ ಪನ್ನೀರ್ ಹಾಕ್ಬಿಟ್ಟು ಫ್ರೈ ಮಾಡೋಣ.
ಹ್ಮ್.
ಹ್ಞೂ.
ಗೈಸ್, ನಾನು ಇವಾಗ ಈ ಬಾಂಡಿಲಿ ಏನು ಪನ್ನೀರ್ನ ಫ್ರೈ ಮಾಡಿದ್ನಲ್ಲ ಅದನ್ನ ಎತ್ತಿಟ್ಟಿದ್ದೀನಿ. ಇವಾಗ ನೆಕ್ಸ್ಟ್ ಇದೇ ಬಾಂಡಿಲಿ ನಾವು ಇವಾಗ ಗೊಜ್ಜು ಟೈಪ್ ಮಾಡೋಣ. ಸೊ ಅದಕ್ಕೋಸ್ಕರ ಫಸ್ಟ್ ಬಟರ್ ಹಾಕಿದ್ದೀನಿ.
ಹ್ಞೂ. ಹ್ಞೂ.
ನೆಕ್ಸ್ಟ್ ಜೀರಿಗೆ ಹಾಕ್ತಾ ಇದ್ದೀನಿ.
ಹ್ಞೂ.
ಒಂದು 4 ಚಿಲ್ಲಿನ ಹಾಕಿದ್ದೀನಿ.
ಹಾಕು.
ನೆಕ್ಸ್ಟ್ ಗ್ರೀನ್ ಚಿಲ್ಲಿ ಹಾಕಿದ್ದೀನಿ.
ಹ್ಞೂ.
ನೆಕ್ಸ್ಟ್ ಗೈಸ್ ಆನಿಯನ್ ಹಾಕ್ತಾ ಇದ್ದೀನಿ ನೋಡಿ. ನೆಕ್ಸ್ಟ್ ಗೈಸ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕೋತಾ ಇದ್ದೀನಿ. Chilli powder,
ಹ್ಞೂ. ಹ್ಞೂ. ಅಲ್ವಾ?
ನೆಕ್ಸ್ಟ್ ಟೊಮೊಟೊ ಪ್ಯೂರಿನ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಗೈಸ್ ಈ ಒಂದು ಪನ್ನೀರ್ ಏನು ಫ್ರೈ ಮಾಡಿದ್ನಲ್ಲ ಪನ್ನೀರ್ ಹಾಕ್ತಾ ಇದ್ದೀನಿ. ಸೊ ಇದನ್ನ ನಾವು ನಿಧಾನಕ್ಕೆ ಸಾಫ್ಟಾಗಿ ಫ್ರೈ ಮಾಡೋಣ, because ತುಂಬ ರಫಾಗಿ ಫ್ರೈ ಮಾಡಿದ್ರೆ ಅದು ಪನ್ನೀರೆಲ್ಲ ಫುಲ್ ಒಂಥರ ಜಾಸ್ತಿ ಪುಡಿ ಪುಡಿ ಥರ ಆಗೋಗುತ್ತೆ, ಅದಕ್ಕೋಸ್ಕರನೇ. ಸೊ ಬೇಕಂದರೆ ಸ್ವಲ್ಪ ವಾಟರ್ ಕೂಡ ಆ್ಯಡ್ ಮಾಡ್ಕೋಬಹುದು. ಓಕೆ ಗೈಸ್, ಸೊ ನೋಡ್ಬೋದು ನನ್ನ ಪನ್ನೀರ್ ಬಟರ್ ಮಸಾಲೆ ಏನಿದೆ ಅದು ರೆಡಿ ಆಗಿದೆ. ಸಿಕ್ಕಾಪಟ್ಟೆ ಗಮ್ ಅಂತ ಇದೆ ಹಾಗೂ ಟೇಸ್ಟ್ ಕೂಡ ಚೆನ್ನಾಗಿದೆ. ಜಸ್ಟ್ ಟೇಸ್ಟ್ ಮಾಡಿದೆ. ಅಂಡ್ ಇವಾಗ ಗಾರ್ನಿಶಿಂಗ್ ಅಂತ ಗೈಸ್, ನೀವು ಬೇಕಾದ್ರೆ ಕಸ್ತೂರಿ ಮೇಥಿ ಕೂಡ ಹಾಕೋಬಹುದು, ಇಲ್ಲ ಅಂದ್ರೆ ಮಾಮೂಲಿ ಕೊತ್ತಂಬರಿ ಸೊಪ್ಪು ಕೂಡ ಹಾಕೋಬಹುದು. ನಾನಿವಾಗ ಸ್ವಲ್ಪ ಲೈಟ್ ಆಗಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಗಾರ್ನಿಶ್ ಮಾಡ್ತಾ ಇದೀನಿ ನೋಡಿ. ಓಕೆ ಗೈಸ್, ಸೊ ನನ್ನ ಪನ್ನೀರ್ ಬಟರ್ ಮಸಾಲ ರೆಡಿ ಆಗಿದೆ. ತಗೊಳ್ಳಿ ಅಪ್ಪ ಅವರೇ,
Thank you. ಪನ್ನೀರ್ ತಿನ್ನಿ.
ಹೇಗಿದೆ ಅಂತ ಹೇಳಿ.
ಯಾಕೆ ಇಷ್ಟೊಂದರ ಚಪಾತಿ? ನಾನು
ತಿನ್ನು ಇವಾಗಲೇ ಡ್ಯಾಡಿ, ತಿನ್ಕೊಂಡು ಮಾತ್ರ ನುಂಗ್ ಡ್ಯಾಡಿ.
ನೀವು ಹಿಂಗೆ ನುಂಗಂಗಿಲ್ಲ, ತಿನ್ನಂಗಿಲ್ಲ, ಇಷ್ಟೊಂಥರ ಬೇಡ.
ಏಕೆ ಒಂದು ಚಪಾತಿನ ಮತ್ತೆ ಇನ್ನೇನು ತಿನ್ಬೇಕು?
ಓನ್ಲಿ ಒಂದೇ ಚಪಾತಿ
ಹೊಟ್ಟೆ ತುಂಬ ತಿನ್ನು.
ಅಲ್ಲ, ಸುಮ್ಮನೆ ಟೇಸ್ಟು, ಸುಮ್ಮನೆ ಟೇಸ್ಟು. ನೈಟ್ ತಿಂತೀನಿ, ಈಗ ಬೇಡ. ಒಂದು ಚಪಾತಿ ಕೊಡು ಸಾಕು.
ಟೊಮೆಟೊ ನೀನು ರುಬ್ಬುತ್ತನ ಹಾಕಿದ್ದು, ಮತ್ತೆ ಟೊಮೆಟೊ ಕಾಣಿಸ್ತಾ ಐತೆ.
ಒಂದೆರಡು ಪೀಸ್ ಬಂದಿರುತ್ತೆ, ಅದು ನಿಮಗೆ ಬರ್ಬೇಕಾ? ಹೋಗ್ಲಿ,
ನೀನು ಹಾಕ್ಬೇಡ ಅಂದ್ರೆ ಹಾಕಿ ಹಾಕ್ತೀಯಲ್ಲ.
ನೀನು ತಿನ್ಬಿಟ್ಟು ಟೇಸ್ಟ್ ಹೇಳಪ್ಪ ತಂದೆ. ನೀವೇನು ಮಾಸ್ಟರ್, ನಮ್ಮಪ್ಪನೂ ಏನೂ ಹೇಳ್ತಾ ಇಲ್ಲ. ಹೆಂಗಿದೆ ಡ್ಯಾಡಿ?
ಸೂಪರ್.
ನೀನು ನಿಜ ಹೇಳಿ, ನೀನು ಚೆನ್ನಾಗೈತಾ?
ಚೆನ್ನಾಗಿ ಚೆನ್ನಾಗಿ
ಹೆಂಗಿದೆ ರೀ?
ಚೆನ್ನಾಗಿದೆ.
ಯಾರೂ ಮಾಡಲ್ಲ,
ಏನು
ಯಾರು ಮಾಡೋಕ್ಕಾಗಲ್ಲ.
ಡ್ಯಾಡಿ, ನೀನು ಇವಾಗ ಓವರ್ ಆ್ಯಕ್ಟಿಂಗ್ ಆಡಬೇಡ, ಕರೆಕ್ಟಾಗಿ ಹೇಳು.